ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ.
ಚುನಾವಣೆ ಫಲಿತಾಂಶ ವ್ಯತ್ಯಾಸ ಆದರೆ ಅಳೋದು ಇಲ್ಲ, ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಯಾರನ್ನೂ ಬೈಯೋದು ಇಲ್ಲ. ಎಲ್ರಿಗೂ ನಮಸ್ಕಾರ ಹಾಕ್ಬಿಟ್ಟು ಒಂದೆರಡು ತಿಂಗಳು ಎಲ್ಲಾರು ಹೋಗಿ ಹೊರಗಡೆ ಪ್ರವಾಸ ಮಾಡ್ಕೊಂಡು ಫೋನ್ನ ಸಿಮ್ ಕಿತ್ತಾಕ್ಬಿಟ್ಟು ಹೊಸ ಸಿಮ್ ಹಾಕೊಂಡು ರಾಜಕಾರಣ ನಿವೃತ್ತಿ ಘೋಷಣೆ ಮಾಡ್ಬಿಟ್ಟು ನೆಮ್ಮದಿನಲ್ಲಿ ಇರೋಣ.
ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಮಿಂಚಿನ ಸಂಚಲನ ಮೂಡಿಸುತ್ತಿರುವಂತಹ ಮಂಡ್ಯ ಕ್ಷೇತ್ರದ ಚುನಾವಣಾ ಫಲಿತಾಂಶ ಏನ್ ಈ ಮಂಡ್ಯ ಕ್ಷೇತ್ರದಲ್ಲಿ ನಡೆದು ಆ ಒಂದು ಅಂಕಿಅಂಶದಲ್ಲಿ ಏನ್ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ ಈ ಒಂದು ಚುನಾವಣೆಯಲ್ಲಿ. ಸೊ ಈ ಒಂದು ಫಲಿತಾಂಶ ಆ ಒಂದು ಕ್ಷೇತ್ರದಲ್ಲಿ ಮಿಂಚಿನ ಸಂಚಲನವನ್ನೇ ಮೂಡಿಸ್ತಿದೆ ವೀಕ್ಷಕರೇ. ದಾಖಲೆಗಳನ್ನ ಮುರಿದಿದೆ ಈ ಒಂದು ಅಂಕಿಅಂಶ. ಆ ಒಂದು ರೀತಿಯಾಗಿ ಭರ್ಜರಿಯಾಗಿ ಗೆದ್ದಿದ್ದಾರೆ ಕುಮಾರಸ್ವಾಮಿ ಅವರು. ಕಳೆದ ಬಾರಿ ಸುಮಲತಾ ಅವರ ಏನು ಗೆದ್ದಿದ್ರು ಆ ಒಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಮತಗಳಲ್ಲಿ ಸುಮಲತಾ ಅವರು ಗೆದ್ದಿದ್ರು. ಹಾಗಾದ್ರೆ ಯಾರ ಹೆಸರಲ್ಲಿತ್ತು ಈ ಒಂದು ರೆಕಾರ್ಡ್? ಯಾ ಹೆಸರಲ್ಲಿದ್ದಂತಹ ರೆಕಾರ್ಡ್ ಅನ್ನ ಇವತ್ತು ಕುಮಾರಸ್ವಾಮಿ ಅವರು ಬ್ರೇಕ್ ಮಾಡಿದ್ದಾರೆ. ಎಸ್ ವೀಕ್ಷಕರೇ, ನಮ್ಮ ರೆಬಲ್ ಸ್ಟಾರ್ ಅಂಬರೀಶ್ ರವರ ಹೆಸರಲ್ಲಿದ್ದಂತಹ ಈ ಒಂದು ರೆಕಾರ್ಡ್ ಏನ್ ಅಂಬರೀಶ್ ಅವರು ಒಂದು ಲಕ್ಷದ ಎಂಬತ್ತು ಸಾವಿರ ಮತಗಳ ರೆಕಾರ್ಡ್ ಬ್ರೇಕ್ ಅನ್ನೋದು ಹೆಸರನ್ನ ಪಡ್ಕೊಂಡಿದ್ರು. ಆ ಒಂದು ರೆಕಾರ್ಡ್ ಅನ್ನ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಈ ಒಂದು ದಾಖಲೆಯನ್ನ ಮುರಿದಿದ್ದಾರೆ ವೀಕ್ಷಕರೇ. ಇನ್ನ ಈ ಒಂದು ಕುಮಾರಸ್ವಾಮಿ ಅವರು ಗೆದ್ರೆ ಅಥವಾ ಸ್ಟಾರ್ ಚಂದ್ರು, ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಸ್ಟಾರ್ ಚಂದ್ರು ಏನಾದ್ರೂ ಈ ಒಂದು ಚುನಾವಣೆಯಲ್ಲಿ ಸೋತ್ರೆ, ಚೆಲುವರಾಯಸ್ವಾಮಿ ಅವರು ಸ್ವತಃ ಹೇಳ್ಕೊಂಡಿದ್ರು, ಸ್ಟಾರ್ ಚಂದ್ರು ಏನಾದ್ರೂ ಸೋತ್ರೆ ನಾನು ಸ್ವತಃ ರಾಜೀನಾಮೆ ಕೊಡ್ತೀನಿ ಅಂತ. ಹಾಗಾದ್ರೆ ದಾಖಲೆ ಮುರಿದಿರುವಂತಹ ಕುಮಾರಸ್ವಾಮಿ ಅವರು ಈ ಕಡೆ ಚೆಲುವರಾಯಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರ ಹಾಗಾದ್ರೆ? ಅಥವಾ ಈ ಒಂದು ಹೇಳಿಕೆ ಕೊಟ್ಟಂತಹ ಚೆಲುವರಾಯಸ್ವಾಮಿ ಅವರ ಮೇಲೆ ಕಾಂಗ್ರೆಸ್ ಮುಖಂಡರ ಪ್ರೆಷರ್ ಏನಾದ್ರೂ ಇತ್ತ ವೀಕ್ಷಕರೇ? ಈ ಬಾರಿ ಸ್ಟಾರ್ ಚಂದ್ರು ಅವರು ಈ ಒಂದು ಚುನಾವಣೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸೋತ್ರೆ ನೀವು ಪಕ್ಷ ಬಿಟ್ಟು ಹೋಗ್ಬೇಕು ಅಥವಾ ಪಕ್ಷಕ್ಕೆ ರಾಜೀನಾಮೆ ಕೊಡ್ಬೇಕು ಅನ್ನೋದು ಏನಾದ್ರೂ ಕಾಂಗ್ರೆಸ್ ಮುಖಂಡರ ಪ್ರೆಷರ್ ಇತ್ತ? ಹಾಗಾದ್ರೆ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ, ಹಾಗಾದ್ರೆ ಚೆಲುವರಾಯಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರ ಅಥವಾ ಚುನಾವಣಾ ಸಂದರ್ಭದಲ್ಲಿ ನಾನು ಏನೋ ಆ ಮಾತು ಹೇಳಿದ್ದೆ ಅಂತ ಏನಾದ್ರೂ ಜಾರ್ಕೊಳ್ತಾರ? ಇದೆಲ್ಲ ಒಂದು ಕಡೆ ಆದ್ರೆ ವೀಕ್ಷಕರ, ಇನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಂತ ಬಂದ್ರೆ ಪ್ರದೀಪ್ ಈಶ್ವರ್ ಸಹ ಈ ಒಂದು ಓಪನ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು.
ಸುಧಾಕರ್ ಒಂದು ಓಟಿಂದ ಗೆದ್ರು ಸಹ ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಸಹ ಪ್ರದೀಪ್ ಈಶ್ವರ್ ಅವರು ಕೊಟ್ಟಿದ್ರು. ಆದ್ರೆ ಈಗ ಸುಮಾರು ಒಂದೂವರೆ ಲಕ್ಷದ ಮತಗಳ ಅಂತರದಿಂದ ಸುಧಾಕರ್ ಅವರು ಗೆದ್ದಿದ್ದಾರೆ. ಹಾಗಾದ್ರೆ ಪ್ರದೀಪ್ ಈಶ್ವರ್ ಈ ಸಾರಿ ರಾಜೀನಾಮೆ ಕೊಡ್ತಾರ? ಇನ್ನ ಪ್ರದೀಪ್ ಈಶ್ವರ್ ಆಲ್ರೆಡಿ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಒಂದು ನಕಲಿ ಪತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಿನ್ನೆಯಿಂದ ಹರಿದಾಡ್ತಾ ಇದ್ದಾವೆ. ಈ ಒಂದು ನಕಲಿ ಪತ್ರ ಅನ್ನೋದು ನಿಜಾನ? ರಾಜೀನಾಮೆ ಕೊಟ್ಟಿದ್ದಾರ ಅಥವಾ ಇದು ನಿಜವಾಗ್ಲೂ ನಕಲಿ ಪತ್ರನ? ಹಾಗಾದ್ರೆ ಪ್ರದೀಪ್ ಈಶ್ವರ್ ಈ ಬಾರಿ ರಾಜೀನಾಮೆ ಕೊಡ್ತಾರ ಅಥವಾ ಇವರು ಸಹ ಜಾರ್ಕೊಳ್ತಾರ? ಕಾದು ನೋಡೋಣ ವೀಕ್ಷಕರ. ಅಲ್ಲಿವರೆಗೂ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.